ಹಾಯ್ ಸುಧೀರ್.
ಹಾಯ್.
ಸಾಕಷ್ಟು ಜನಕ್ಕೆ ಹಿಮ್ಮಡಿ ನೋವು ಇರುತ್ತೆ. ಅದರಿಂದ ಅವರಿಗೆ ಡೇ ಟು ಡೇ ಆಕ್ಟಿವಿಟೀಸ್ ಮಾಡೋದಕ್ಕೂ ಎಷ್ಟೊಂದು ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಇದ್ರ ಬಗ್ಗೆ ಏನಾದರೂ ಮೆಷರ್ಸ್ ಹೇಳ್ಕೊಡ್ತೀರಾ?
ಓಕೆ, ಈಗ ಹಿಮ್ಮಡಿ ನೋವು ಫಸ್ಟ್ ಅದಕ್ಕೆ ಏನು reasons ಅಂತ ನೋಡೋದಾದರೆ, ಕಾಮನೆಸ್ಟ್ ರೀಸನ್ ನಾವೇನು ಹೇಳ್ತೀವಿ ಅಂದರೆ, ಇಲ್ಲಿ ಒಂದು ಫೇಶಿಯಾ ಅಂತ ಬರುತ್ತೆ, ಪ್ಲಾಂಟಾರ್ ಫೇಶಿಯಾ ಪಾದದಲ್ಲಿ. ಸೊ ಅದು ಇನ್ಫ್ಲಮೇಷನ್ ಆದರೆ ಪ್ಲಾಂಟಾರ್ ಫೇಶಿಯೈಟಿಸ್ ಅಂತ ಹೇಳ್ತೀವಿ. ಸೊ ಏನಾಗುತ್ತೆ, ಏಜ್ ಆಗ್ತಾ ಆಗ್ತಾ ಅದು ಫೇಶಿಯಾ ಅಂದರೆ ಒಂದು ಒಂದು ಲೇಯರ್ ಥರ ಇರುತ್ತೆ, ಅದರದ್ದು ಎಲಾಸ್ಟಿಸಿಟಿ ಕಡಿಮೆ ಆಗುತ್ತೆ. ಸೊ ಅವಾಗ ಏನೇ ಮೂವ್ಮೆಂಟ್ ಮಾಡೋಕ್ಕೆ ಹೋದ್ರೂ ಸ್ವಲ್ಪ ಇನ್ಫ್ಲಮೇಷನ್ ಆಗೋ ಚಾನ್ಸಸ್ ಇರುತ್ತೆ, ಅದರಿಂದ ಪೇನ್ ಆಗುತ್ತೆ. ಅದು ಬಿಟ್ಟರೆ ಡೇ ಟು ಡೇ ಆ್ಯಕ್ಟಿವಿಟೀಸ್ದು ನಮ್ಮದು ಟ್ರಾಮಾಸ್ ಇರುತ್ತಲ್ಲ, ಮೈಕ್ರೋ ಟ್ರಾಮಾ ಅಂತ ಹೇಳ್ತೀವಿ. ಸೊ ಅದರಿಂದ ಕೂಡ ಪ್ಲಾಂಟಾರ್ ಫೇಶಿಯೈಟಿಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಇದಕ್ಕೆ ನಾವು ಏನು ಮಾಡ್ಬೋದು ಸೊಲ್ಯೂಷನ್ ಆಗಿ ಅಂತಂದರೆ, ಒಂದು ಮ್ಯಾನ್ಯುವಲಿ ಅಂದರೆ ಕೈಯಿಂದನೇ ಇದು ಈ ಏರಿಯಾದಲ್ಲಿ ಮಸಾಜ್ ಮಾಡೋದ್ರಿಂದ ಹೆಲ್ಪ್ ಆಗುತ್ತೆ ಒಂದು. ಸೆಕೆಂಡ್ ಒನ್ ಏನು ಅಂದರೆ ಸ್ಟ್ರೆಚಿಂಗ್ ಎಕ್ಸರ್ಸೈಸಸ್ ಅಂತ ಹೇಳ್ತೀವಿ. ಫಾರ್ ಎಕ್ಸಾಂಪಲ್ ಏನು ಮಾಡಬೇಕು ಅಂದರೆ, ಈ ಥರ ಇಟ್ಟು ಸ್ವಲ್ಪ ಆ ಪಾರ್ಟು ಸ್ಟ್ರೆಚ್ ಆಗೋ ಥರ ಮಾಡಿದ್ರೆ ಆವಾಗ ಅದು ಟೈಟ್ ಇರೋ ಫೇಶಿಯಾ ಏನಿರುತ್ತಲ್ಲ ಅದು ಸ್ವಲ್ಪ ರಿಲೀಸ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀವಿ. ಇದು ಪ್ಲಾಂಟರ್ ಫೇಶಿಯೈಟಿಸ್ ಅಂತ. ನೆಕ್ಸ್ಟ್ ಒನ್ ಏನು, ಈಗ ನೋಡಿ ಇದು ಔಟರ್ ಲೇಯರ್ ಆಯ್ತಲ್ವಾ, ಒಳಗಡೆ ಇಲ್ಲಿ ಹೀಲ್ ಫ್ಯಾಟ್ ಪ್ಯಾಡ್ ಅಂತ ಬರುತ್ತೆ, ಹೀಲ್ ಫ್ಯಾಟ್ ಪ್ಯಾಡ್. ಸೊ ಫ್ಯಾಟ್ದು ಒಂದು ಕುಷನ್ ಥರ ಇರುತ್ತೆ. ಸೊ ಅದು ಕೆಲವು ಕೆಲವೊಬ್ಬರಲ್ಲಿ ಏನಾಗುತ್ತೆ, ಅದು ಅದರದ್ದು ಥಿಕ್ನೆಸ್ ಇರುತ್ತಲ್ಲ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಇದು ಕಡಿಮೆ ಯಾಕಾಗುತ್ತೆ, ಒಂದು ರಿಪೀಟೆಡ್ ಟ್ರಾಮಾ ಅಂದರೆ ಮೈಕ್ರೋ ಟ್ರಾಮಾಸ್ ಅಂತ ಹೇಳಿದ್ನಲ್ಲ ಅವಾಗ ಅದು, ಮತ್ತೆ ಅಥವಾ bare foot walking on the hard surface, ಅದರಿಂದನೂ ಆಗೋ ಚಾನ್ಸಸ್ ಇರುತ್ತೆ. ಅದು ಬಿಟ್ಟರೆ ಕೆಲವೊಬ್ಬರು ಈ ಪೇನಿಗಂತ ಇಲ್ಲಿ ಲೋಕಲ್ ಇಂಜೆಕ್ಷನ್ಸ್ ತೊಗೊತಿರ್ತಾರೆ, local steroid injections. So that is the most dangerous ಏನು reason to cause that fat pad loss. So ಅದು one of the reasons. So ಇದೆಲ್ಲದರಿಂದ thickness ಕಮ್ಮಿ ಆಗಿರುತ್ತಲ್ವ, ಸೊ ಆವಾಗಲೂ ಕೂಡ ಅವರಿಗೆ ಪೇನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಇದಕ್ಕೆ ಏನು ಮಾಡ್ಬೋದು, ಒಂದು ಒಬೆಸಿಟಿ ಅಥವಾ ಓವರ್ ವೇಟ್ ಅಂತ ಹೇಳ್ತೀವಲ್ಲ, ಸೊ ಅದು ವೆಯ್ಟ್ ಲಾಸ್ ಕಡಿಮೆ, ವೆಯ್ಟ್ ಲಾಸ್ ಮಾಡಿದ್ರೆ ಅದು ಹೆಲ್ಪ್ ಆಗುತ್ತೆ ಒಂದು. ಸೆಕೆಂಡ್ ಒನ್ ಏನು, ಅವರು ಕುಷನ್ಸ್ ಲೈಕ್ ಅದಕ್ಕಂತಲೇ ಸ್ಪೆಷಲ್ ಫುಟ್ವೇರ್ಸ್ ಬರುತ್ತೆ. ಅಂದರೆ ನೀವು ನೋಡಿರ್ತೀರಲ್ಲ, ರಾಕರ್ ಬಾಟಮ್ ಫೂಟ್ ಅಂತ ಹೇಳ್ತೀವಿ, ಆ ಥರ ಇರೋ ಶೂಸ್ ಬರುತ್ತೆ. ಅಂದರೆ ಈ ಥರ ಕರ್ವ್ ಇರುತ್ತಲ್ವ ಅದು, ಅಂಥ ಶೂಸ್ ಯೂಸ್ ಮಾಡಿ. ಇಲ್ಲಾಂದರೆ ಕೆಲವೊಂದು ಶೂಸ್ಗೆ ನೀವು ಅಂದರೆ ಸ್ಪೆಷಲಾಗಿ ಮಾಡಿಸ್ಬೋದು, ಸಿಲಿಕೋನ್ ಹೀಲ್ ಅಂತ ಇರುತ್ತೆ. ಸೊ ಸಿಲಿಕೋನ್ ಅಟ್ಯಾಚ್ ಮಾಡಿರ್ತಾರೆ, ಅದನ್ನು ಯೂಸ್ ಮಾಡ್ಬೋದು, ಅದರಿಂದಾಗಿ ಕುಷನಿಂಗ್ ಎಫೆಕ್ಟ್ ಸಿಗುತ್ತೆ. ಸೊ ಇದು ಎರಡನೇದಾಯಿತು. ಮೂರನೇದೇನು ನೋಡಿ, ನಾವು ಲೇಯರ್ ಹೇಳಿದ್ವಿ, ಆಮೇಲೆ ಫ್ಯಾಟ್ ಪ್ಯಾಡ್ ಹೇಳಿದ್ವಲ್ಲ, ಅದ್ರ ಒಳಗೆ ಬರೋದು ಕ್ಯಾಲ್ಕೇನಿಯಲ್ ಬೋನ್ ಅಂತ ಬರುತ್ತೆ. ಸೊ ಆ ಬೋನಿಗೆ ಏನಾದರೂ ಸ್ಟ್ರೆಸ್ ಫ್ರ್ಯಾಕ್ಚರ್ ಆದರೆ, ಅಂದರೆ ಮೈನರ್ ಫ್ರ್ಯಾಕ್ಚರ್ಸ್ ಆದರೆ ಅವಾಗ ಕೂಡ HEEL PAIN ಆಗೋ ಚಾನ್ಸಸ್ ಇರುತ್ತೆ. ಅದು ಯಾವಾಗ ಆಗುತ್ತೆ, ಒಂದು ಈಗ ಅಥ್ಲೀಟ್ಸ್ ಇರ್ತಾರಲ್ಲ, ಸ್ಪೆಷಲಿ ಜಂಪಿಂಗು ಅಥವಾ ಡೈಲಿ ರನ್ನಿಂಗ್ ಇರ್ತಾರಲ್ಲ, ಅವರಲ್ಲಿ ಕೂಡ ಆ ಸ್ಟ್ರೆಸ್ ಫ್ರ್ಯಾಕ್ಚರ್ಸ್, ಮೈನರ್ ಫ್ರ್ಯಾಕ್ಚರ್ ಆಗೋ ಚಾನ್ಸಸ್ ಇರುತ್ತೆ. ಇದು ಒಂದು. ಈಗ ಅಥ್ಲೀಟ್ ಇಲ್ಲ ಏನೂ ಇಲ್ಲ, ಆದರೂ ಕೆಲವೊಂದು ಸಲ ಫೀಮೇಲ್ಸಲ್ಲಿ ಸ್ಪೆಷಲಿ ಅವರು ಏನೋ ಸ್ವಲ್ಪ ಏಜ್ ಜಾಸ್ತಿ ಆಗ್ತಾ ಆಗ್ತಾ ಅವರಿಗೆ ಶುರು ಆಗುತ್ತೆ. ಇದು ಯಾಕೆ, ಅವ್ರ ಫೀಮೇಲ್ಸಲ್ಲಿ ಆಸ್ಟಿಯೋಪೀನಿಯಾ ಅಂದರೆ ಬೋನ್ಸಲ್ಲಿರೋ ಮಿನರಲ್ಸ್ ಇರುತ್ತಲ್ಲ ಅದೆಲ್ಲ ಲಾಸ್ ಆಗ್ತಾ ಇರುತ್ತೆ. ಸೊ ಅದರಿಂದ ಕೂಡ ಬೋನ್ಸು ವೀಕ್ ಆಗಿ ಅದರಿಂದ ಪೇನ್ ಆಗೋ ಚಾನ್ಸಸ್ ಇರುತ್ತೆ. ಇಂಥ ಕೇಸಸ್ಸಲ್ಲಿ ಏನು ಮಾಡಬೇಕು, ಹಿಂಗೆ ಪ್ರೊವೋಕಿಂಗ್ ಆ್ಯಕ್ಟಿವಿಟೀಸ್ ಏನೇನಿದೆ ಅದನ್ನು ಅವಾಯ್ಡ್ ಮಾಡಬೇಕಾದಷ್ಟು ಒಂದು.
ಎರಡನೇದು, ಆ ಫೀಮೇಲ್ಸ್ ಆ ಥರ ಹೇಳಿದ್ನಲ್ಲ, ಬೋನ್ಸು ವೀಕ್ ಆಗಿರುತ್ತೆ ಅಂತ, ಅವರಿಗೆ ಕ್ಯಾಲ್ಶಿಯಮು, ವೈಟಮಿನ್ ಡಿ ಸಪ್ಲಿಮೆಂಟ್ಸ್ ಕೊಡೋದ್ರಿಂದ ಹೆಲ್ಪ್ ಆಗುತ್ತೆ. ಸೊ ಇದು calcaneal bone stress fractures related ಆಯಿತು. ಫೋರ್ತ್ ಒನ್ ಹೇಳಬೇಕು ಅಂದರೆ, ಈಗ ಇಲ್ಲಿ ನರ್ವ್ಸ್ ಪಾಸ್ ಆಗ್ತಿರುತ್ತಲ್ಲ, ಆ ನರ್ವ್ ಎಂಟ್ರಾಪ್ಮೆಂಟ್ ಅಂತ ಹೇಳ್ತೀವಿ, ಅದರಿಂದ ಕೂಡ ಪೇನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಸಾಕಷ್ಟು reasons ಇರುತ್ತೆ ನರ್ವ್ ಎಂಟ್ರಾಪ್ಮೆಂಟಿಗೆ. ಒಂದು ಡಯಾಬಿಟೀಸು ಅಥವಾ ಥೈರಾಯ್ಡ್ ಪ್ರಾಬ್ಲಮ್ಸ್ ಇರ್ಬೋದು, ಈ ಥರ ಇವೇನಾದರೂ ಇದೆಯಾ ಅಂತ ನೋಡ್ಕೊಬೇಕು. ಇದು ಫೋರ್ತ್ ಒನ್ ಆಯಿತು. ನೆಕ್ಸ್ಟ್ ಒನ್ ಏನು ಅಂದರೆ, ಈಗ ಕೆಲವೊಂದು ಸಲ ಏನಾಗುತ್ತೆ, ಹೀಲ್ ಪೇನ್ ಅಲ್ಲ, ಇದು ಆ್ಯಂಕಲ್ ಜಾಯಿಂಟ್ ಪೇನ್ ಜೊತೆಗೆ ಅಸೋಸಿಯೇಟೆಡ್ ಇರುತ್ತೆ. ಅದರಲ್ಲಿ ರೀಸನ್ ಏನು, ಆರ್ಥ್ರೈಟಿಸ್ ಅಂತ ಹೇಳ್ತೀವಿ, ಸ್ಪೆಷಲಿ ಫೀಮೇಲ್ಸಲ್ಲಿ ರುಮ್ಯಾಟೈಡ್ ಆರ್ಥ್ರೈಟಿಸ್. ಅದರಲ್ಲಿ ಬೇರೆ ಲಕ್ಷಣ ಏನಿರುತ್ತೆ ಅಂದರೆ, ಬೇರೆ ಅದರ್ ಸ್ಮಾಲ್ ಜಾಯಿಂಟ್ಸ್ ಇನ್ವಾಲ್ವ್ಮೆಂಟ್ ಇರುತ್ತೆ, ಬೇರೆ ಜಾಯಿಂಟ್ಸ್ ಪೇನ್ ಎಲ್ಲ ಆಗೋದು, ಈ ಥರ ಫೀಚರ್ಸ್ ಬರೋ ಚಾನ್ಸ್ ಇರುತ್ತೆ. ಸೊ ಅದು ಒನ್ ಆಫ್ the reasons. ಅದೇನಾದರೂ ಇದ್ದರೆ ಅದಕ್ಕೆ ಪರ್ಟಿಕ್ಯುಲರ್ ಟ್ರೀಟ್ಮೆಂಟ್ ಅಂತ ಸಿಗುತ್ತೆ, ಅದನ್ನು ಮಾಡ್ಬೋದು. ಸೊ ಈ ಥರ ಹೇಳಿದೆ ನಾನು. ಇನ್ನೊಂದು ಏನು ಹೇಳ ಹೇಳ್ಬೋದು ಅಂತಂದರೆ, ಇದಕ್ಕೆ ಕೆಲವೊಂದು ರಿಸ್ಕ್ ಫ್ಯಾಕ್ಟರ್ಸ್ ಇದ್ದಾವೆ. ಫಾರ್ ಎಕ್ಸಾಂಪಲ್ ಓವರ್ ವೇಟ್, ಇದು ಇಂಪಾರ್ಟೆಂಟ್ ರಿಸ್ಕ್ ಫ್ಯಾಕ್ಟರ್ ಅಂತ ಹೇಳ್ಬೋದು. ಅದು ಬಿಟ್ಟರೆ ಪ್ರೊಲಾಂಗ್ ಸ್ಟ್ಯಾಂಡಿಂಗ್, ತುಂಬ ಹೊತ್ತು ನಿಲ್ಲೋದ್ರಿಂದ ಮತ್ತೆ ಇಲ್ಲಿ ಪ್ರೆಷರ್ ಬೀಳಕ್ಕೆ ಶುರು ಆಗುತ್ತೆ. ಸೊ ಅದು ಸೆಕೆಂಡ್ ರಿಸ್ಕ್ ಫ್ಯಾಕ್ಟರ್. ಮೂರನೇದು ಇಂಪಾರ್ಟೆಂಟ್ ಇನ್ಅಪ್ರೋಪ್ರಿಯೇಟ್ ಫುಟ್ವೇರ್ ಯೂಸೇಜ್, ಅಂದರೆ ನಾವು ಹಾಕೊಂತಿರೋ ಇದು ಫುಟ್ವೇರ್ ಇರುತ್ತಲ್ಲ, ಅದು ಕರೆಕ್ಟಾಗಿಲ್ಲ ಶೇಪು ಅಂದರೆ ಅದು one of the risk factor. Fourth one ಏನು, ಇದು ಕರ್ವ್ ಇರುತ್ತಲ್ವಾ, ಪಾದದಲ್ಲಿ ಇದು ಕರ್ವ್ ಇರುತ್ತೆ. So loss of this curve is again a risk factor ಅಂತ ಹೇಳ್ತೀವಿ. ಫ್ಲ್ಯಾಟ್ ಫುಟ್ ಅಂತ ಹೇಳ್ತೀವಲ್ಲ, ಅದು ಕೂಡ one of the risk factor. So ಇಷ್ಟೊಂದು ರಿಸ್ಕ್ ಫ್ಯಾಕ್ಟರ್ಸ್ ಇದೆ. ಅದಾದಮೇಲೆ ಈಗ ಮ್ಯಾನೇಜ್ಮೆಂಟಲ್ಲಿ ನಾನು ಎಷ್ಟೊಂದು techniques ಹೇಳ್ಕೊಟ್ಟೆ ಅಲ್ಲಿ. ಇದು ಬಿಟ್ಟಿನೂ ಏನು ಮಾಡ್ಬೋದು, ಒಂದು ಲೋಕಲ್ ಐಸ್ ಥೆರಪಿ ಅಂತ ಇರುತ್ತೆ. ಪೇನ್ ಆಗ್ತಿದ್ರೆ ಅಲ್ಲಿ ಐಸ್ ಥೆರಪಿ ಮಾಡೋದ್ರಿಂದ ಹೆಲ್ಪ್ ಆಗುತ್ತೆ. ಅದು ಬಿಟ್ಟರೆ ನಾವು ಕೆಲವೊಂದು ಟ್ಯಾಬ್ಲೆಟ್ಸ್ ಕೊಡ್ತೀವಿ, ಪೇನ್ ಕಿಲ್ಲರ್ ಅಂತ ಹೇಳ್ತೀವಲ್ಲ, ಎನ್ ಎಸ್ ಐ ಡಿಸ್, ಅದನ್ನು ಯೂಸ್ ಮಾಡ್ಬೋದು. ಇದೆಲ್ಲ ಮೆಜರ್ಸು ಅರೌಂಡ್ ಸಿಕ್ಸ್ ಮಂತ್ಸ್ವರೆಗೂ ಮಾಡ್ತೀವಿ ನಾವು. ಅದರಲ್ಲೂ ಮ್ಯಾನೇಜ್ ಆಗ್ತಿಲ್ಲ ಅಂದರೆ ನೆಕ್ಸ್ಟ್ ನಾವು ಫಿಸಿಯೋಥೆರಪಿಸ್ಟ್, ಟ್ರೈನ್ಡ್ ಫಿಸಿಯೋಥೆರಪಿಸ್ಟ್ ಇರ್ತಾರಲ್ಲ, ಅವ್ರದ್ದು ಹೆಲ್ಪ್ ತೊಗೊಂಡು ಲೇಸರ್ ಥೆರಪಿ ಅಂತ ಮಾಡ್ತಾರೆ ಅಥವಾ ಶಾಕ್ ವೇವ್ ಥೆರಪಿ ಅಂತ ಮಾಡ್ತಾರೆ, ಇದನ್ನೆಲ್ಲ ಮಾಡಿಸ್ಕೊಬೋದು. ಅದ್ರ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಬೇಕಿದ್ರೆ ಆರ್ಥೋಪಿಡಿಷಿಯನ್ ಹೆಲ್ಪ್ ತೊಗೊಂಡು ಯಾವುದಾದ್ರೂ ಸರ್ಜರೀಸ್ ಇರುತ್ತೆ ಇಲ್ಲಿ ರಿಲೇಟೆಡ್ ಸರ್ಜರೀಸ್, ಅದನ್ನು ಅವರು ಕನ್ಸಿಡರ್ ಮಾಡ್ಬೋದು.
Okay, thank you so much.
Thank you.